ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಬಿಗ್ ಬ್ರೇಕಿಂಗ್ ನ್ಯೂಸ್. ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಸಚಿವರಿಂದ ಚಾಲನೆ ನೀಡಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಚ್ 9ರಂದು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮಗಳು ನಡೆಯಿತು. ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ನನ್ನ ಗುರಿ, ಸಚಿವ ಮುನಿಯಪ್ಪ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ 3.63 ಕೋಟಿ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರಿಂದ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು 3.63 ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪರವರು ಚಾಲನೆಯನ್ನು ನೀಡಿದರು. ನಂತರ ಮಾತನಾಡಿ, ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹಾಗೂ ತಾಲೂಕು ಅಭಿವೃದ್ಧಿಗೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಾಗಿದೆ. ಬಡವರ, ಹಿಂದುಳಿದವರ, ಮಹಿಳೆಯರ, ಮಕ್ಕಳ ಅಭಿವೃದ್ಧಿಗೆ ಉದ್ಯೋಗ, ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯ ಮುಂತಾದ ಇನ್ನಷ್ಟು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದು ಜಿಲ್ಲೆಯನ್ನ ಸಮಗ್ರ ಅಭಿವೃದ್ಧಿಯತ್ತ ಕೊಂಡೊಯ್ಯುವುದು ನನ್ನ ಗುರಿ ಅಂತ ಹೇಳಿದರು. ವಿಜಯಪುರ ಹೋಬಳಿಯ ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 111 ಲಕ್ಷಗಳ ಕಾಮಗಾರಿ, ಬಿಜ್ಜವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 54 ಲಕ್ಷ ರೂಪಾಯಿಗಳ ಕಾಮಗಾರಿ, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 64 ಲಕ್ಷಗಳ ಕಾಮಗಾರಿ, ಕೋರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 54 ಲಕ್ಷಗಳ ಕಾಮಗಾರಿ, ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 77 ಲಕ್ಷಗಳ ಕಾಮಗಾರಿ ಸೇರಿ ಒಟ್ಟು 3.63 ಕೋಟಿ ಮೊತ್ತದಲ್ಲಿ ವಿವಿಧ ರಸ್ತೆ, ಚರಂಡಿ ಅಭಿವೃದ್ಧಿ, ಹೈಮಾಸ್ಕ್ ಅಳವಡಿಸುವ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಿಎಸ್ ಶ್ರೀನಾಥ್ ಗೌಡ, ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕರಾದ ಮೋಹನ್, ನಿರ್ಮಿತಿ ಕೇಂದ್ರದ ಸಹಾಯಕ ಯೋಜನಾ ನಿರ್ದೇಶಕರಾದ ರುದ್ರಮೂರ್ತಿ, ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದ ಬಿ ರಾಜಣ್ಣ, ಬಯಪ ಅಧ್ಯಕ್ಷರಾದ ಶಾಂತಕುಮಾರ್, ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಜಗನ್ನಾಥ್, ಸದಸ್ಯರು ಹಾಗೂ ಕೆಪಿಸಿಸಿ ಕಾರ್ಯದ ಶ್ರೀ ವಿಜಯಪುರ ವಿ ಮಂಜುನಾಥ್, ಮುದುಗುರ್ಕಿ ನಾರಾಯಣಸ್ವಾಮಿ, ಕೆಪಿಸಿಸಿ ಸದಸ್ಯ ಎ ಚಿನ್ನಪ್ಪ, ಎಸ್ಟಿ ವಿಭಾಗದ ಕೆಪಿಸಿಸಿ ಕಾರ್ಯದರ್ಶಿ ತತ್ತಮಂಗಲ ರಮೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಅನಂತ ಕುಮಾರಿ ಚಿನ್ನಪ್ಪ, ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಅಮರನಾಥ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಂದ್ರಪ್ಪ, ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಹಾರೋಹಳ್ಳಿ ರಘು, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಸಜ್ಜದ್, ಕೋರಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಸದಸ್ಯರುಗಳಾದ ದೇವರಾಜು, ಮಂಜುಳಾ ಅಂಬರೀಶ್, ಮಾಜಿ ಅಧ್ಯಕ್ಷ ಮುನಿಭೈರಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಜನಪ್ರತಿನಿಧಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ತಹಸೀಲ್ದಾರ್ ಸಾಹೇಬ್ನಿಂದ ಪೊಸಿಷನ್.
ಏನು ಫಾರ್ಮೇಷನ್ ಮಾಡಂಗಿಲ್ಲ ಸರ್, ಪ್ಲಾಟ್
ಅದು ಹ್ಯಾಂಡ್ ಓವರ್ ಪಂಚಾಯತಿ ಹ್ಯಾಂಡ್ ಓವರ್.
ಸರ್, ಊರಕ್ಕೆ ನೆರಳಿಲ್ಲ ಸರ್, ಮನೆ ಮನೆಗೆ ನೆರಳಿಲ್ಲ ರಮೇಶಣ್ಣ.
JJM ಕೊಟ್ಟವ್ರಲ್ಲ.
ಕೊಟ್ಟವ್ರೆ, ಅದು ರಮೇಶಣ್ಣ, ಮನೆ ಮನೆಗೆ ನಲ್ಲಿ ಬಂದಿಲ್ಲ ಇನ್ನ, ಮನೆ ಮನೆಗೆ ನಲ್ಲಿ. ಲಕ್ಷ್ಮೀಕಾಂತ್.
ಇದಾರೆ, ಇದಾರೆ.
ಆ ಬಜೆಟ್ಗೆ ಮೂಲಗಳು, ಹಣ ಪೂರಕ ಮೂಲಗಳು ಯಾವುದನ್ನು ತೋರಿಸಿಲ್ಲ. ಪ್ಲಸ್ ಸಾಲ ಅತಿ ಹೆಚ್ಚು.
ಸಿದ್ದರಾಮಯ್ಯನವರು 16ನೇ ಬಡ್ಜೆಟ್ ಕೊಟ್ಟಿದ್ದಾರೆ, ಅವರದ್ದೇ ಆದ ಅನುಭವ ಇದೆ. ದುಡ್ಡಿನ ತೊಂದರೆ ಇಲ್ಲ, ದುಡ್ಡು ಲೆಕ್ಕಾಚಾರ ಮಾಡೇ ಮಾಡಿದ್ದಾರೆ. ಸಾಲ ಕೂಡ ಒಂದು ಲೆಕ್ಕಾಚಾರ ಇದೆ, ಅದಕ್ಕಿಂತ ಕಡಿಮೆ ಸಾಲ ಮಾಡಿದ್ದಾರೆ. ಯಾವುದು ಕೂಡ ಒಂದು ಗೌರ್ಮೆಂಟಲ್ಲಿ ಒಂದು ಕಾನೂನಿದೆ, ನಾವು ಸಾಲ ಎಷ್ಟು ತೆಗೆದುಕೊಳ್ಬೇಕಂದ್ರೆ ಒಂದು 20ರಿಂದ 25% ತಗೊಂಡ್ವಿ. ಅವ್ರಿನ್ನು 23, 24 ಇದ್ದಾರೆ, 25ಕ್ಕೆ ದಾಟಿ ಅವರು ಜಾಸ್ತಿ ಹೋಗಿದ್ರು, ಆ ಸಾಲ ತೀರಿಸ್ತಾ ಇದ್ರು. ಅವರು ಕಾರ್ಯಕ್ರಮಗಳನ್ನು ಕೊಟ್ಟುಬಿಟ್ಟು ಸ್ಯಾಂಕ್ಷನ್ ಮಾಡಿಬಿಟ್ಟಿದ್ರು, ಕೆಲಸ ಮಾಡಿರಲಿಲ್ಲ. ಅದಕ್ಕೆಲ್ಲ ದುಡ್ಡು ಒದಗಿಸೋದ್ರಿಂದ ನಮಗೆ ತಡ ಆಯ್ತು ಈ ಸಾರಿ ಕಾರ್ಯಕ್ರಮ.
ಯಾವುದೇ ಒಂದು ಸರ್ಕಾರ ಮಂಜೂರು ಮಾಡಿ ಕೆಲಸ ಶುರು ಮಾಡಿದರೆ ಬಂದಂಥ ಸರ್ಕಾರ ಮಾಡಲೇಬೇಕು, ಅದನ್ನು ವಾಪಸ್ ತಗೊಳ್ಳೋಕ್ಕಾಗಲ್ಲ. ಇದು ಸ್ವಲ್ಪ ಹೆಚ್ಚಿನ ನಮಗೆ ಹೊರೆ ಆಯಿತು, ಅದನ್ನು ಕೂಡ ಬಗೆಹರಿಸಿದ್ದೀವಿ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀವಿ. ಕುಡಿಯೋ ನೀರು ಬಹಳ ಆದ್ಯತೆ ಮೇರೆಗೆ ತಗೊಳ್ತಾ ಇದ್ದೀವಿ. ಯಾವುದೇ ಗ್ರಾಮದಲ್ಲಿ ಕುಡಿಯೋ ನೀರು ತೊಂದರೆ ಇದೆ, ತಕ್ಷಣ 24 ಗಂಟೆಯಲ್ಲಿ ಅವರಿಗೆ ನೀರನ್ನ ಒದಗಿಸ್ಕೊಡ್ಬೇಕು. ಒಂದು ವೇಳೆ ನೀರು ಸಿಗದಿದ್ದಂಥ ಕಾಲದಲ್ಲಿ ಟ್ಯಾಂಕರಲ್ಲಾದರೂ ನೀರು ಕೊಡಬೇಕು. ಇವತ್ತಿನ ದಿನದಲ್ಲಿ ಎಲ್ಲ ಗ್ರಾಮಗಳಲ್ಲಿ ನೀರಿನ ಇದೆ, ಯಾವುದೂ ತೊಂದರೆ ಇಲ್ಲ. ಅಂಥ ಪರಿಸ್ಥಿತಿ ಬಂದರೆ ಮುನ್ನೆಚ್ಚರಿಕೆ ರಾಜ್ಯ ಸರ್ಕಾರ ಅದಕ್ಕೆ ಹಣ ಒದಗಿಸಿದ್ದೀವಿ. DC ಅವರ ಹೆಡ್ ಅಕೌಂಟ್ನಲ್ಲಿ ಹಣ ಇರ್ತದೆ. ಯಾವುದೇ ಕಾರಣದಲ್ಲಿ ಎಲ್ಲೇ ಆಗಲಿ CEO, EO ಮತ್ತು ತಹಸೀಲ್ದಾರ್ ಅವರು, ಇಂಜಿನಿಯರಿಂಗ್ ಇಲಾಖೆ ಇವರೆಲ್ಲ ಕೂಡ ಜವಾಬ್ದಾರಿಯಾಗಿ ಕೆಲಸ ಮಾಡಬೇಕು. ಹಣದ ಕೊರತೆ ಎಲ್ಲ ಸಕಾಲಕ್ಕೆ ರೈತರಿಗೆ ಅಥವಾ ಸಾರ್ವಜನಿಕರಿಗೆ ನೀರನ್ನು ಕುಡಿಯೋದಕ್ಕೆ ಕೊಡುವಂಥ ಏರ್ಪಾಡು ಮಾಡಿದ್ದೇವೆ.
ಕಾಂಗ್ರೆಸ್ನಲ್ಲಿ ತಾವೇನಾದರೂ ಆ ಇದರಲ್ಲಿ ಇದ್ದೀರಾ?
ನೋಡಿ, ಇದನ್ನು ನಾವು ವಿನಾಕಾರಣವಾಗಿ ಇದು ಪ್ರೆಸ್ ಸ್ಟೇಟ್ಮೆಂಟ್ಸ್ ಕೊಟ್ಟು ಪಕ್ಷದ ಸರ್ಕಾರದ ಗೌರವವನ್ನು ಕಡಿಮೆ ಮಾಡೋಂಗೆ ಆಗ್ತದೆ. ನನ್ನ ಪ್ರಕಾರ ನಮಗೊಂದು ಹೈಕಮಾಂಡ್ ಇದೆ, ಯಾವ್ದು ಮಾಡಬೇಕಾದ್ರೂ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ನಮ್ಮ ಅಧ್ಯಕ್ಷರು ಉಪಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಇದು ನಡೀತಾ ಇರ್ತದೆ. ಎಲ್ಲಿವರೆಗೂ ಹೈಕಮಾಂಡ್ ತೀರ್ಮಾನ ಹೇಳ್ತಾರೋ ಅಲ್ಲಿವರೆಗೂ ಇವರೇ ಇರ್ತಾರೆ. ಹೈಕಮಾಂಡ್ ಆಮೇಲೆ ತೀರ್ಮಾನ ಮಾಡ್ತಾರೆ. ನಾವೆಲ್ಲ ಶಿಸ್ತಿನ ಸಿಪಾಯಿಗಳಾಗಿ ಸುಮ್ಮನೆ ಇದ್ದು ನಮಗೆ ಕೊಟ್ಟಿರೋ ಕೆಲಸ ಮಾಡೋದು ಒಳ್ಳೆಯದು. ನೋಡಿ,
ಆಮೇಲೆ
ಇನ್ನೊಂದು ಪಂಚಾಯತ್
ಅದು ಐದು ಪಂಚಾಯತಿ, ಒಟ್ಟು ಐದು ಪಂಚಾಯತಿ.
34 ವರ್ಕ್ಸು ಎಲ್ಲ ಸಮುದಾಯ ಭವನ, ಕಾಂಕ್ರೀಟ್ ರಸ್ತೆ ಬಹಳ ಮುಖ್ಯವಾದ ಸುಮಾರು ಐಮಾಸ್ಕು ಮತ್ತು ಐಮಾಸ್ ಲೈಟು ಮತ್ತು ಚರಂಡಿ ಟೋಟಲ್ ಅಮೌಂಟ್
ಮತ್ತೆ ಚರಂಡಿಗಳು. ಚರಂಡಿ.
3 ಕೋಟಿ 63 ಲಕ್ಷ.
3 ಕೋಟಿ 60 ಲಕ್ಷ ರೂಪಾಯಿ ಕೆಲಸವನ್ನು ಇವತ್ತು ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದೀವಿ. ಇನ್ನೂ ಕೆಲವು ಹಳ್ಳಿಗಳಿಗಿದೆ. ನೆಕ್ಸ್ಟು ಇನ್ನೆರಡು ಹೋಬಳಿನೂ ಇದೆ, ಇನ್ನು ಕಸಬಾ ಇದೆ,
ಕಸಬಾ ಹೋಬಳಿ ಇದೆ, ಚನ್ನರಾಯಪಟ್ಟಣ.
ಚನ್ನಪಟ್ಟಣ ಹೋಬಳಿ ಇದೆ. ಅವು ಕೂಡ ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ಮಾಡ್ತೀವಿ. ಇದು ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಈ ಸಾರಿ ಬಡ್ಜೆಟ್ ನಿಮಗೆಲ್ಲ ಗೊತ್ತಿದೆ, ಒಳ್ಳೆ ಬಡ್ಜೆಟ್ ಕೊಟ್ಟಿದ್ದಾರೆ. ರೈತರ ಪರ, ಬಡವರ ಪರ, ಎಲ್ಲ ಸಮುದಾಯಗಳು, ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗುವಂತ ಸಮತೋಲನವಾದಂಥ ಬಡ್ಜೆಟ್ ಕೊಟ್ಟಿದ್ದಾರೆ. ಈಗಲೂ ಕೂಡ ಇದಕ್ಕೆ ಸಾಕಷ್ಟು ಗ್ರಾಮಾಂತರ ಪ್ರದೇಶ ಕುಡಿಯುವ ನೀರು, ರಸ್ತೆ ನೈರ್ಮಲ್ಯೀಕರಣ ಇದಕ್ಕೆ ಹಣವನ್ನು ಒದಗಿಸಿದ್ದಾರೆ. ಈ ವರ್ಷ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಕೂಡ ತೆಗೆದುಕೊಳ್ತೀವಿ. ಇದು ಹಿಂದಿನ ಸಾಲಿನಲ್ಲಿದ್ದಂಥ ಕೆಲಸಗಳು ಇನ್ನೂ ಕೂಡ 2 ಹೋಬಳಿಯಲ್ಲಿದೆ, ಮಾಡ್ತೀವಿ. ಒಟ್ಟಾರೆ ಸುಮಾರು ಈ ತಾಲೂಕಿನಲ್ಲಿ 200 ಐಟಮ್ ಹಣ ಎಷ್ಟಪ್ಪ ಟೋಟ್ಲು? ಟೋಟ್ಲ್ ಎಷ್ಟು?
ಮೂರು ಹಂತದ ಹಣ.
ಸಮುದಾಯ ಭವನ, MP fund ಎಲ್ಲ ಸೇರಿ
ಮಾತಾಡುವಾಗ.
ಒಂದು 20 ಕ್ರೋರ್ಸ್, ನಿನ್ನೆದು 8 ಕೋಟಿ ಸರ್. ನಿನ್ನೆ 20 ಕ್ರೋರ್ಸ್, 20 ಕ್ರೋರ್ಸ್.
ಹಾ, ಈ ತಾಲೂಕಿನಲ್ಲಿ ಸುಮಾರು 20 ಕೋಟಿ ರೂಪಾಯಿ ಕೆಲಸಗಳನ್ನ, ಕಾಮಗಾರಿಗಳನ್ನ, ಬಹಳ ಮುಖ್ಯವಾಗಿ ಆ ರಸ್ತೆಗಳು ನಿರ್ಮಾಣ ಮಾಡೋದು, ಕಾಂಕ್ರೀಟ್ ರಸ್ತೆ ಮಾಡೋದು, ಚರಂಡಿ ಮಾಡೋದು, ಸಮುದಾಯ ಭವನ, ಇಂಥ ಮುಖ್ಯವಾದಂಥ ಕೆಲಸಗಳನ್ನ ತೆಗೆದುಕೊಂಡಿದ್ದೀವಿ. ನೆಕ್ಸ್ಟ್ ಇಯರ್ ಇನ್ನೂ ಉಳಿದಂಥ ಗ್ರಾಮಗಳು ಕೂಡ ಸಂಪರ್ಕ ಕಲ್ಪಿಸ್ತೀವಿ. Thank you.
ರಸ್ತೆಯಲ್ಲಿ ಯಾರು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಣ್ಣು ಧೂಳು, ಫುಲ್ ನರಕಯಾತನೆ ಆಗಿದೆ ಅಲ್ಲಿರೋ ಜನಗಳಿಗೆ.
ಇದು ನೀವೆಲ್ಲ ವಿಜಯಪುರದವರಿದ್ದೀರಿ, ಪ್ರಯಾರಿಟಿಯಲ್ಲಿ ಮಾಡಬೇಕು ಅಂತ ನಾವು ಕಾಂಟ್ರಾಕ್ಟ್ ಕೂಡ ಕರೆಸಿ ಹೇಳಿದ್ದೀವಿ.
ಇವತ್ತು ಹೇಳಿದ್ದಾರೆ.
ಇವತ್ತು ಮಂಜಣ್ಣ ಇಲ್ಲೇ ಇದ್ರು,
ಕಳೆದ ಒಂದು ವಾರದಿಂದಲೇ ಎಲ್ಲಾ ಪೇಪರ್ಗಳಲ್ಲೂ ಬಂದಿದೆ ಸರ್, ಅಲ್ಲಿರ್ತಕ್ಕಂಥ ಜನಗಳಿಗೆ ನರಕ ಹೆಂಗಿದೆ ಅಂತ.
ಬಂದಿದೆ, ಗೊತ್ತಾಯ್ತು, ಗೊತ್ತಾಯ್ತು. ಇಲ್ಲ, ಪ್ರಯಾರಿಟಿಯಲ್ಲಿ ಮಾಡೋದು ನಾವೇನಂದ್ರೆ ನನ್ನ ಉದ್ದೇಶ, ಇದು ದೊಡ್ಡ ನಗರವಾಗ್ತದೆ, ಇದೆಲ್ಲ ಬೆಳವಣಿಗೆ ಆಗ್ತಾ ಇದೆ. 4 ಲೈನ್ಸ್ ಮಾಡಿಬಿಟ್ರೆ ಇನ್ನು 40-50 ವರ್ಷ ನಿಮಗೆ ಪ್ರಾಬ್ಲಮ್ ಇರಲ್ಲ ಅಂತ ಕೈಯಾಗ
ಅಲ್ಲ, ನಿಮ್ ದೆಸೆಯಿಂದ ಉತ್ತಮವಾದ ಕೆಲಸ ಆಗ್ತಾ ಇದೆ, ಆದ್ರೆ ಇವಾಗ ಅಟ್ ಪ್ರೆಸೆಂಟ್ ಅನುಭವಿಸಕ್ ಆಗ್ತಾ ಇಲ್ಲ ಜನಗಳಿಗೆ ಅಂತ ಅನ್ಕೊಂಡು.
ಸ್ವಲ್ಪ ದಿನ ಸುಧಾರಿಸ್ಕೊಳ್ರಿ, ಒಳ್ಳೆ ರೋಡ್ ಆಗ್ತದೆ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.